ರಿಸಲ್ಟ್ ಇದೆ, ಎಲ್ಲರೂ ಕಾಯ್ತಾ ಇದ್ದಾರೆ.
ಹಾಂ,
ನಿಮ್ಗೆ ಯಾವ್ದು ಗೆಲ್ಲ ಗೆಲ್ಲ
ಇಂಡಿಯಾ ಕೂಟ ಗೆಲ್ಬೇಕು ಸರ್ ಸೆಂಟ್ರಲಲ್ಲಿ.
ಹೌದಾ?
ಹಾಂ, ಯಾಕೆ ಅಂದರೆ ಬ ಮುಖ ಬದಲಾವಣೆ ಆಗಲಿ, ಹಿಟ್ಲರ್ ಸರ್ಕಾರ ಬೇಡ, ಇದೊಂದು ನಡೀಲಿ ಇಂಡಿಯಾದ್ದು.
ಯಾಕೆ ಅಂತ? ನಿಮ್ಮ ಪ್ರಕಾರ ಯಾವ್ದು ಹಿಟ್ಲರ್ ಸರ್ಕಾರ ಅಂದ್ರೆ
ಮೋದಿದೇ ಹಿಟ್ಲರ್ ಸರ್ಕಾರ ಬೇಕಾಗಿಲ್ಲ.
ಓಕೆ, ಯಾಕೆ ಅಂತ?
ಯಾಕೆ ಅಂತ ಅಂದರೆ ಯಾವುದು ಆರ್ಥಿಕತೆ ಆಗಲಿ, ಯಾವುದೇ ಆಗಲಿ, ಜಿ ಡಿ ಪಿ ಆಗಲಿ, ಕಾಂಗ್ರೆಸ್ದಾಗ ಎಂಟು ಚಿಲ್ಲರೆ ಇತ್ತು, ಈಗ ಏಳು ಚಿಲ್ಲರೆಗೆ ಬಂದಿದೆ. ಆದ್ದರಿಂದ ನಮಗೆ ಕಾಂಗ್ರೆಸ್ಸೇ ಬ ಕಾಂಗ್ರೆಸ್ ಅಂತಲ್ಲ, ಇಂಡಿಯಾ ಕೂಟದ ಯಾರಾದರೂ ಪ್ರಧಾನಮಂತ್ರಿ ಆಗಲಿ
ಓಕೆ, ಎಲ್ಲರೂ ಮೋದಿ ಮೋದಿ ಅಂತ ಇದ್ದಾರೆ.
ಅದು ಹೇಳ್ತಾರೆ. ಅದು ಏನಾಗಿದೆ ಅಂದರೆ ನಿಮ್ಮ ಈಗ ಈಗ ನಿಮ್ಮ ಉದಾಹರಣೆಗೆ ನಿಮ್ಮನ್ನು ಹೇಳಿ ಸೇರಿಸಿ ಹೇಳ್ಬೋದು. ಈ ಇವರು ಇದ್ದಾರಲ್ಲ ಯಾರು ಪತ್ರಕರ್ತರು ಮತ್ತು ಇವರು ನಿಮ್ಮ ಮೀಡಿಯಾಗಳು, ಅವು ಮಾತ್ರ ಬಿಂಬಿಸ್ತವ್ರಷ್ಟೇ, ಯಾವುದೇ ಕಾರಣದಿಂದ ಏನಿಲ್ಲ. ಅದು ಕೆಲವು ಪಾಪ ವಿದ್ಯೆ ಹೊಸ ವೋಟರ್ಸ್ ಇದ್ದಾರಲ್ಲ, ಅವ್ರಿಗಿನ್ನೂ ಮೈಂಡ್ ಇಲ್ಲಲ್ಲ, ಅದಕ್ಕೆ ಅವ್ರ ಕಡೆ ಎಲ್ಲ ಮೋದಿ ಮೋದಿ ಅನ್ನೋದು.
ಓಕೆ
ಯಾರು ವಿಷಯ ತಿಳ್ಕೊಂಡಿರೋರು ಯಾವುದೇ ಕಾರಣ ಮೋದಿ ಅನ್ನೋಕ್ಕೆ ಬರಲ್ಲ. ಈ ಮನಮೋಹನ್ ಸಿಂಗ್ ಇಂಟನು ಏನು ಅಂತ ಎಕ್ಸ್ ಎಕನಾಮಿಕ್ಸಲ್ಲಿ ಏನು ಎಕ್ಸ್ಪೀರಿಯನ್ಸ್ ಏನು ಮೋದಿ ಇಲ್ಲ.
ಓಕೆ, ನಿಮ್ಮ ಪ್ರಕಾರ? ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಮ್ಗೆ ಇಂಡಿಯಾ ಕೂಟನೇ ಬರಬೇಕು.
ಓಕೆ, ಮೋದಿ ಅವರಿಂದ ಏನು ಅಭಿವೃದ್ಧಿ ಆಗಿಲ್ವಾ ಏನು ಅಂತ?
ಹಂಡ್ರೆಡ್ ಪರ್ಸೆಂಟ್ ಏನೂ ಆಗಿಲ್ಲ ನಮ್ಮ ಕರ್ನಾಟಕಕ್ಕೆ. ನಮ್ಮ ಕರ್ನಾಟಕಕ್ಕೆ ಇಪ್ಪತ್ತೆಂಟು ಜನ ಎಂ ಪಿ ಹೋಗಿದ್ರು ಎರಡು ಪೈಸದ ಕೆಲಸ ಮಾಡಿಲ್ಲ ಅವರು. ಹಾಗಾಗಿ ಆಮೇಲೆ ಇವರೆಲ್ಲ ಯಾರು ಗೊತ್ತಾ, ಏಳು ಅಂದರೆ ಏಳು, ಕೂನು ಅಂದ್ರೆ ಕೂನು ಅಂತ ಎಂ ಪಿಗಳು ಹೋಗಿರೋದು. ಅದರಿಂದ ಏನು ನೆಸಸರಿ ಇಲ್ಲ, ಏನು ಆಗಲ್ಲ. ಇಂಡಿಯಾ ಕೂಟನೇ ಬರಬೇಕು ಇಂಡಿಯಾದಲ್ಲಿ, ಏನಾದ್ರು ಬದಲಾವಣೆ ಆಗಬೇಕಂದ್ರೆ.
ಈ ಬಾರಿ ಮತ್ತೆ ಮೋದಿ ಅವರು ಬಂದ್ರೆ?
ಮೋದಿಯವರು ಬಂದರು ಬರಲ್ಲ, ಬಂದ್ರೂ ಅವರು ಮೊದಲಿನ ಥರ ಸರ್ಕಾರ ನಡೆಯೋಕ್ಕೆ ಇವ್ರು ಯಾರು ಇವರ ಕೂಟ ಇದೆಯಲ್ಲ, ಆ ಕೂಟದಲ್ಲಿ ಎಲ್ಲರೂ ವಾಪಸ್ ಜಂಪಿಂಗ್ ಸ್ಟಾರ್ಗಳೇ ಇರೋದು. ಹಂಗಾಗಿ ಅವರು ಮಾಡೋಕ್ಕಾಗಲ್ಲ.
ಒಬ್ಬ ಅಭ್ಯರ್ಥಿ ಅಂದ್ರೆ ಪ್ರಧಾನಮಂತ್ರಿ ಇವ್ರು ಆಗ್ಬೇಕು ನನಗೆ ಅಂತ ಇದ್ರೆ ಯಾರು ಆಗ್ಬೇಕಂತ ಆಸೆ ಇದೆ ನಿಮಗೆ?
ನಮಗೆ ಯೋಗಿ ಆದಿತ್ಯನಾಥ್ ಆಗಬೇಕಾಗಿತ್ತು ಬಿ ಜೆ ಪಿಯಿಂದ, ಆದರೆ ಇಂಡಿಯಾ ಕೂಟದಲ್ಲಿ ಆಗಬೇಕು ಅಂದರೆ ರಾಹುಲ್ ಗಾಂಧಿ ಅವ್ರ ವಂಶಕ್ಕೆ ಕೊಡಬೇಕು.
ಓಕೆ.